DD super ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 8/2/2026ರಂದು ಮುಂಜಾನೆ 11:30ಕ್ಕೆ ಗದಗ್ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣದ ರಾಜ್ಯ ಸಮಿತಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ನೂತನವಾಗಿ ಗದಗ ಜಿಲ್ಲಾ ಸಮಿತಿ ಹಾಗೂ ಕೊಪ್ಪಳ ಜಿಲ್ಲಾ ಸಮಿತಿ ಹಾಗೂ ಕೊಪ್ಪಳ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಶ್ರೀ ಶಾಮರಾವ್ ಘಾಟ್ಗೆ ಅವರು ವಹಿಸಿ, ದಲಿತ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆಯುವಾಗ ಜಾತಿ ತಾರತಮ್ಯತೆ ನಡೆಯುತ್ತಿದೆ, ಅದನ್ನು ಕಟ್ಟುನಿಟ್ಟಾಗಿ ಹೋಗಲಾಡಿಸಬೇಕು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಘಟನಾ ಸಂಚಾಲಕರಾದ ಕೆಂಪಣ್ಣ ಸಾಗ್ಯ ಮಾತನಾಡಿ, ಸಂಘಟನೆಯನ್ನು ರಾಜ್ಯದ ಉದ್ದಗಲಕ್ಕೂ ಸಂಚರಿಸಿ ಸಂಘಟನೆಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬಲಿಷ್ಠಗೊಳಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ಮೂರ್ತಿ ಅನೇಕಲ್, ಚಂದ್ರು ಚಕ್ರವರ್ತಿ, ಪ್ರಕಾಶ್ ಕೆಲ್ಲೂರು, ಪ್ರಭುಲಿಂಗ್ ಮೇಗಳಮನಿ ಹಾಗೂ ರಾಮಸ್ವಾಮಿ ಘಾಟ್ಗೆ, ರಾಮ ಸೋಮಣ್ಣ ಮತ್ತು ಗೌರಮ್ಮ ದೊಡಮನಿ, YK ಬುಡಮ್ಮನವರ್ ಹಾಗೂ ವಿಭಾಗೀಯ ಸಂಚಾಲಕರಾದ ಆನಂದ್ ಬಳ್ಳಾರಿ ಹಾಗೂ ಭುವನೇಶ್ ಮತ್ತು ಜಿಲ್ಲಾ ಸಂಚಾಲಕರಾದ ನಾಗರಾಜ್ ಅರಳಿಸುಳಿ, ಚಂದ್ರಕಾಂತ್ ಸಿಂಗೆ, ಮುತ್ತಣ್ಣ ಮೇತ್ರಿ, ವಿಜಯ್ ಚಲವಾದಿ, ದುರ್ಗಪ್ಪ ದೊಡಮನಿ, ತೌಶಿಫ್ ದೇಸಾಯಿ, ಬಾಷಾ ಸಾಬ್ ಗಂಗಾವತಿ, ದೇವಮ್ಮ ಕನಕಗಿರಿ, ಕಾಶಪ್ಪ ಪೂಜಾರಿ, ಶಿವಾನಂದ್ ಹೊಸ್ಮನಿ ಹಾಗೂ ಎಲ್ಲ ಜಿಲ್ಲಾ ಸಂಚಾಲಕರು, ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಶ್ರೀಧರ್ ಬೀರನಗಿ, DD Super News, Belagavi. ಇಂತಹ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.